Happy Bharat, happy world, rich Bharat, rich world. Friends, welcome to Money Number. ನಾನು ನಿಮ್ಮ ಪ್ರೀತಿಯ Chandanashree, numerologist and also a certified Ho'oponopono healer, money energy coach. Welcome to Money Number. Friends, ನಾವು ಸೂಪರ್ ಕೋಡ್ಸ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಒಂದನೇ ತಾರೀಕು, ಎರಡನೇ ತಾರೀಕು, ಮೂರನೇ ತಾರೀಕು ನೀವು ಏನೇನು ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಎರಡನೇ ತಾರೀಕು ಏನು ಮಾಡೋಕ್ಕೆ ಹೋಗಬೇಡಿ. ಎಷ್ಟೇ ಸೂಪರ್ ಕೋಡ್ ಆದರೂ ಅದು ಫೋರ್ ಲೆಕ್ಕ ಬರುತ್ತೆ. ಅದಕ್ಕೆ ನಾನು ಆ ಡೇಟ್ನಲ್ಲಿ ಏನು ಮಾಡಬೇಡಿ ಅಂತ ಹೇಳಿದ್ದೀನಿ. ಒಂದನೇ ತಾರೀಕು ಎಲ್ಲ ಮಾಡಬಹುದು. ಮದುವೆ, ಶುಭ ಕಾರ್ಯ, ಈ ನಾಮಕರಣ ಆ್ಯಂಡ್ ಎಂಗೇಜ್ಮೆಂಟ್ಸ್ ಮಾತ್ರ ಅವಾಯ್ಡ್ ಮಾಡಿ, ಬೇರೆ ಇನ್ನೆಲ್ಲ ಮಾಡ್ಬೋದು. ಯಾಕೆ ಅಂದರೆ ನಮ್ಮ ಇದರಲ್ಲಾದರೆ ನಾವೆಲ್ಲ ಮಾಡಿ ಅಂತ ಹೇಳ್ತೀವಿ. ಆದರೆ ನೀವು ಪಿತೃಪಕ್ಷ ಇದೆ, ಅಮಾವಾಸ್ಯೆ ಇದೆ, ಮಾಡೋಕ್ಕಾಗಲ್ವಲ್ಲ ಮೇಡಮ್ ಅನ್ನೋ ಅಂಥವ್ರು, ಅನ್ನೋ ಅಂಥ ಫೀಲಿಂಗ್ ಇರೋ ಅವರು, ನಾವು ಆ ಡೇಟ್ನ, ಆ ಸೂಪರ್ ಕೋಡ್ ಡೇಟ್ನ ಮಾತ್ರ ಅವಾಯ್ಡ್ ಮಾಡ್ತಾ ಇದ್ದೀವಿ ಅಷ್ಟೇ. ಬಟ್ ನಾವು ಬೇರೆ ಎಲ್ಲ ಕಾರ್ಯಗಳನ್ನು ಆ ದಿನ ಮಾಡಬಹುದು. ಮ್ಯಾರೇಜಸ್ ಕೂಡ ನ್ಯೂಮರಾಲಜಿ ಪ್ರಕಾರ ಅದು ಶುಭ ದಿನ. ಸೂಪರ್ ಕೋಡ್ ಅಂದರೆ ಅದು ಸೂಪರ್ ಕೋಡು. ಆದರೆ ನೀವು ಎಷ್ಟೇ ಆಗಲಿ, ಕೆಲವರು ಅಸ್ಟ್ರಾಲಜಿಯಲ್ಲಿ ತುಂಬಾ, ಯಾಕೆಂದರೆ ನಾವು ಚಿಕ್ಕವಾಗಿಂದ ಜಾಸ್ತಿ ಇದು ಮಾಡಿರೋದು, ನಿಮಗೆ ಇನ್ಫ್ಲೂಯೆನ್ಸ್ ಆಗಿರೋದು ಅಸ್ಟ್ರಾಲಜಿ ಅಲ್ವಾ, ಅದು ಮನಸ್ಸಲ್ಲಿ ಇದ್ಬಿಡತ್ತೆ. ಸೊ ಅದನ್ನು ಅದಕ್ಕೋಸ್ಕರ ನಾನು ಅವಾಯ್ಡ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ನಾಲ್ಕನೇ ಮೂರನೇ ತಾರೀಕು ಬಗ್ಗೆ ನಾನು ಆಲ್ರೆಡಿ ಪ್ರೀವಿಯಸ್ ವೀಡಿಯೋಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಯಾರು ಆ ವಿಡಿಯೋನ ನೋಡಿಲ್ವೋ, ಈ ವಿಡಿಯೋ ಕೆಳಗಡೆ ನಾನು ಡಿಸ್ಕ್ರಿಪ್ಷನಲ್ಲಿ ಆ ವಿಡಿಯೋ ಲಿಂಕ್ನ ಕೊಟ್ಟಿರ್ತೀನಿ, ದಯವಿಟ್ಟು ಆ ವಿಡಿಯೋನ ಸಹ ವಾಚ್ ಮಾಡಿ. ಆ್ಯಂಡ್ ಇವತ್ತು ನಾಲ್ಕನೇ ತಾರೀಕು ನಾವೇನಾದರೂ ಮಾಡಬಹುದಾ, ಸೂಪರ್ ಕೋಡ್ ಅಲ್ವಾ, four and four super code ಬಡ ಬರುತ್ತೆ, ಮಾಡ್ಬೋದಾ ಅಂತ ಕೇಳ್ತಾರೆ. ಸೊ ಈ ದಿನ ಸಹ ಬೇಡ ಬೇಡ ಅಂತ ಹೇಳ್ತೀನಿ. ಯಾಕಂದರೆ ಫೋರ್ ಆ್ಯಂಡ್ ಕಂಪ್ಲೀಟಾಗಿ ಆ್ಯಡ್ ಮಾಡಿದ್ರೆ ಫೋರ್ ಆ್ಯಂಡ್ ಫೋರ್ ಕೋಡ್ ಬರುತ್ತೆ. Four plus four is eight, eight ಬರುತ್ತಲ್ವಾ. So ಎಂಟನೇ ತಾರೀಕು ಶುಭ ಅಲ್ಲ. ಈ ಡೇಟ್ನ ಕಂಪ್ಲೀಟಾಗಿ ಬಿಟ್ಬಿಡಿ. ಈ ದಿನ ನೀವು ಯಾವುದೇ ಡೀಲಿಂಗ್ಸ್, ಪ್ರಾಪರ್ಟಿ ಆಗ್ಬೋದು, ಇನ್ನೊಂದಾಗ್ಬೋದು, ಯಾ ಏನು ಶುಭ ಕಾರ್ಯಗಳನ್ನ ಈ ದಿನ ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ನೆಕ್ಸ್ಟ್ ಇನ್ಯಾವ ದಿನ ಒಳ್ಳೆಯದು ಮೇಡಮ್? ನೀವೇನಾದರೂ ಒಳ್ಳೆ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅನ್ಕೊತಾ ಇದ್ದೀರಾ, ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ಫಸ್ಟ್ ಏನಾದರೂ ಶಾಪ್ ಓಪನಿಂಗ್ಸ್ ಇದೆ, ಡೇಟ್ ಫಿಕ್ಸ್ ಮಾಡ್ಕೊಂಡಿದ್ದೀವಿ, ಆ್ಯಂಡ್ ಬಿಸ್ನೆಸ್ ಇಡುವ ಹೊಸದಾಗಿ ಕಂಪ್ನಿನ ನಾನು ಓಪನ್ ಮಾಡ್ತಾ ಇದ್ದೀನಿ, ಹೊಸ ಬಿಸ್ನೆಸ್ನ ನಾನು ಎಸ್ಟಾಬ್ಲಿಷ್ ಮಾಡ್ತಾ ಇದ್ದೀನಿ, ಒಂದು ಲ್ಯಾಂಡ್ ಪರ್ಚೇಸಿಂಗ್ ಇದೆ, ಲ್ಯಾಂಡ್ ರಿಜಿಸ್ಟ್ರೇಷನ್ ಇದೆ ಅಥವಾ ಸೈಟ್ ರಿಜಿಸ್ಟ್ರೇಷನ್ ಇದೆ, ಮನೆ ಕೊಂಡ್ಕೊತಾ ಇದ್ದೀವಿ, ಮನೆ ರಿಜಿಸ್ಟ್ರೇಷನ್ ಇದೆ, ಈ ಎಲ್ಲ ದಿನಗಳಿಗೂ ತುಂಬ ಅದ್ಭುತವಾದ ಕೋಡ್ ಫ್ರೆಂಡ್ಸ್ ಇದು. Super code five and five code. ಇದು ಬಿಸ್ನೆಸ್ಗೆ ಹೇಳಿ ಮಾಡಿಸಿದ ದಿನ ಅಂತಲೇ ನಾನು ಹೇಳ್ತೀನಿ. ಅಷ್ಟು ಅಷ್ಟು ಅದ್ಭುತವಾದ ರಿಸಲ್ಟ್ ನಿಮಗೆ ಈ ದಿನ ಕೊಡುತ್ತೆ. ಫೈವ್ ಫೈವ್ ಅಂದರೆ ಫೈವ್ ಆ್ಯಂಡ್ ಫೈವ್ ಕೋಡ್ ಅಂದರೆ ಮತ್ತೆ ಟೆನ್ನೇ ಬರುತ್ತಲ್ಲ, ಆ್ಯಡ್ ಮಾಡಿದ್ರೆ ನಿಮಗೆ five plus five is ten, so ಹತ್ತು. One is super. ಅದಕ್ಕೋಸ್ಕರನೇ ನಾನು ಈ ದಿನ ನೀವು ಎಲ್ಲ ಏನು ಶುಭ ಕಾರ್ಯಗಳು, ಮ್ಯಾರೇಜಸ್ ಬೇಡ, ಎಂಗೇಜ್ಮೆಂಟ್ ಮಾಡ್ಕೋಬಹುದು, ನಾಮಕರಣಗಳು ಮಾಡ್ಕೋಬಹುದು. ಆ್ಯಂಡ್ ನೀವು ಇನ್ನೇನೋ ಹಾಂ ಇನ್ನೊಂದು ಕೇಳ್ತಾ ಇರ್ತಾರಲ್ವ, ಮಕ್ಕಳಿಗೆ ಸಿಸೇರಿಯನ್ ಮಾಡಿಸ್ಬೇಕು ಅಂದ್ಕೊತಾ ಇದ್ದೀವಿ, ಅಥವಾ ನಾನಂತೂ ಅದನ್ನು ಸಜೆಸ್ಟ್ ಮಾಡೋದೇ ಇಲ್ಲ, ನಾರ್ಮಲ್ ಡೆಲಿವರಿನೇ ಸಜೆಸ್ಟ್ ಮಾಡ್ತೀನಿ. ಆದರೆ ಸಿ ಸೆಕ್ಷನ್ ಮಾಡಿಸ್ಕೋಬೇಕು, ಕೆಲವೊಂದು ಪ್ರಾಬ್ಲಮ್ಸಿಂದ ಮಾಡಿಸ್ಲೇ ಮಾಡಲೇಬೇಕು ಅಂತ ಇದ್ದಾರೆ ಡಾಕ್ಟರ್ ಅನ್ನೋ ಅಂಥವ್ರು definitely go for five and five code super. ಮರ್ ಐದು ಅಂದ್ರೇ ಮರ್ಕ್ಯೂರಿ. ನಿಮ್ಮ ಮಕ್ಕಳು ಸಹ ಅಷ್ಟೇ ಬುದ್ಧಿವಂತರಾಗ್ತಾರೆ, ಅಷ್ಟೇ ಬಿಸ್ನೆಸ್ಸಲ್ಲಿ ಟಾಪಲ್ಲಿರ್ತಾರೆ, ಎಲ್ಲ ರಂಗಗಳಲ್ಲೂ ಟಾಪಲ್ಲಿರ್ತಾರೆ, ಮೇಧಾವಿಗಳು ಆಗ್ತಾರೆ. ಈ ಡೇಟಲ್ಲೂ ಓಕೆ, ಒಂದನೇ ತಾರೀಕು ಹೇಳಿದ್ನಲ್ಲ super code one and one ಕೋಡಲ್ಲಿ ಸಹ ನೀವು ಮಾಡಿಸ್ಕೋಬೋದು ಸಿ ಸೆಕ್ಷನ್ನ. ಈ ಐದನೇ ತಾರೀಕು ಮಾಡಿಸ್ಬೋದು, ಆರನೇ ತಾರೀಕು ಮಾಡಿಸ್ಬೋದು, ಮೂರನೇ ತಾರೀಕು ಮಾಡಿಸ್ಬೋದು, ಆ್ಯಂಡ್ ನೀವು ಒಂಬತ್ತನೇ ತಾರೀಕು ಮಾಡಿಸ್ಬಹುದು. ಈ ಡೇಟ್ಸಲ್ಲಿ ನಿಮ್ಮ ಮಕ್ಕಳೇನಾದರೂ ಹುಟ್ಟಿದರೆ ಅವರಷ್ಟು ಅದೃಷ್ಟವಂತರು ಮತ್ತು ಯಾರೂ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಅಷ್ಟು ಸೂಪರಾದ ಕೋಡ್ಸ್ ನಿಮ್ಮ ಮುಂದೆ ಇದೆ. ನಿಮಗೇನಾದರೂ ಸಿ ಸೆಕ್ಷನ್ನು ಡೇಟ್ ಕೊಟ್ಟಿದ್ದಾರೆ ಡಾಕ್ಟರ್ ಅನ್ನೋ ಅಂಥವ್ರು ಮಾತ್ರ ಬೇಕಾದಂಗೆ ಹೋಗಿ ಮಾಡಿಸ್ಕೋಬೇಡಿ ದಯವಿಟ್ಟು. Natural is a natural way. So natural ಯಾವತ್ತೂ ನಾರ್ಮಲ್ ಡೆಲಿವರಿಗೆ preference hundred ಪ hundred and one percent preference ಕೊಡಿ. ಈ ಸಿ ಸೆಕ್ಷನ್ ಪ್ರಾಬ್ಲಮ್ ಇರೋರು ಮಾತ್ರ ಡಾಕ್ಟರ್ ಸಜೆಷನ್ ಕೊಟ್ಟಿದ್ದರೆ ಮಾತ್ರನೇ ಡೇಟ್ಸ್ ಪ್ರಕಾರ ಮಾಡ್ಕೊಳ್ಳಿ. ಅದ್ಭುತವಾದ ದಿನಗಳು, ಸೂಪರ್ ಕೋಡ್, ಸೂಪರ್ ಆಗಿರ್ತಾರೆ ನಿಮ್ಮ ಮಕ್ಕಳು. ಅದ್ರ ಬಗ್ಗೆ ಇನ್ನೊಂದು ವೀಡಿಯೋನೇ ಮಾಡ್ತೀನಿ, ಯಾವ್ಯಾವ ಡೇಟ್ಸಲ್ಲಿ ನೀವು ಮಾಡಿಸ್ಕೋಬೋದು ಅಂತ. ಸೊ ಈಗ ನಾವು ಈ ಐದನೇ ತಾರೀಕು, ಅಕ್ಟೋಬರ್ ಐದನೇ ತಾರೀಕು ಹತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನೀವು five and five super code ಬರುತ್ತೆ. ನೀವು ಎಲ್ಲ ರಿಯಲ್ ಎಸ್ಟೇಟ್ ಸಂಬಂಧಪಟ್ಟ ಲ್ಯಾಂಡ್ ಡೀಲಿಂಗ್ಸ್, ಪರ್ಚೇಸಿಂಗ್ ಆಗಿರ್ಬೋದು, ಸೆಲ್ಲಿಂಗ್ ಆಗಿರ್ಬೋದು, ರಿಜಿಸ್ಟ್ರೇಷನ್ಸ್ ಆಗಿರ್ಬೋದು, ಗೃಹ ಪ್ರವೇಶಗಳು, ಗೃಹ ಪ್ರವೇಶಕ್ಕೆ ಅದ್ಭುತವಾದ ದಿನ ಇದು, ಮಾಡ್ಕೊಳ್ಳಿ. ಅದ್ಭುತ, ಮಹಾ ಅದ್ಭುತ. ಸಿ ಸೆಕ್ಷನ್ಗೂ ಅದ್ಭುತ, ನಾರ್ಮಲ್ ಡೆಲಿವರಿ ಮಕ್ಕಳು ಸಹಜವಾಗಿ ಹುಟ್ಟಿದ್ರೂ ಸಹ ಸೂಪರ್ ಕೋಡ್ ಇದು. ಎಲ್ಲದಕ್ಕೂ ತುಂಬ ತುಂಬ ಅದ್ಭುತವಾದ ದಿನ ಇದು. ಯಾಕೆಂದರೆ ನ್ಯೂಮರಾಲಜಿ ಪ್ರಕಾರ ಒನ್ನಿಂದ ಹಿಡಿದು ಟೆನ್ ನಂಬರ್ಸಲ್ಲಿ ಸೆಂಟರಲ್ಲಿರೋದು ಫೈವ್. ಫೈವ್ ಆರ್ ಫೈವ್ನ ನಾವು ಬುಧ ಅಂತೀವಿ. ಆ್ಯಂಡ್ ಈ ಫೈವ್ ಇಲ್ಲ ಅಂದರೆ ಮನುಷ್ಯನ ಜೀವನ ಅದೋ ಗತಿ. ಅಂದರೆ ಅಷ್ಟು ಇಂಪಾರ್ಟೆಂಟ್ ನಂಬರ್ಸಲ್ಲಿ five and six is very important. Soul number ಅಂತ ಕರಿತೀವಿ. ಫೈವ್ನ ಸಿಕ್ಸ್ನ ನಾವೇನಂತ ಕರಿತೀವಿ? ಸೋಲ್ ನಂಬರ್ಸ್ ಅಂತ ಕರಿತೀವಿ. ಸೋಲ್ ಅಂದರೆ ಏನು? ನಿಮ್ಮ ಆತ್ಮ, soul friend, souled soul soulmate ಅಂತ ಕರಿತೀವಲ್ಲ, ನಿಮ್ಮ ಮನಸ್ಸಿಗೆ ಹತ್ರವಾದದ್ದು. ಅಷ್ಟೊಂದು ನಿಮಗೆ ಆತ್ಮ ಇಲ್ಲ ಅಂದ್ರೆ ನಾವು ಮನುಷ್ಯ ಇಲ್ಲ ಅನ್ನೋ ಥರ ಅಲ್ವಾ? ಸೊ ಆ ಒಂದು ಕನೆಕ್ಷನ್ನ ತಗೊಳೋದು ಇದು ಫೈವ್ ಅನ್ನೋದು. Five and six both are soul numbers. So ಇದಿರಲೇಬೇಕು. ಈ ದಿನ ನೀವು ಏನೇನು ಮಾಡ್ತೀರೋ ಮಾಡಿ, ಅದ್ಭುತ ಅದ್ಭುತ. ಬಟ್ ನೋ ಮ್ಯಾರೇಜಸ್ ಮಾತ್ರ ಬೇಡ. ಈ ದಿನ ಮ್ಯಾರೇಜಸ್ ಬೇಡ. ಎಂಗೇಜ್ಮೆಂಟ್ ಬೇಕಾದರೆ ಮಾಡ್ಕೋಬೋದು, ಮ್ಯಾರೇಜ್ ಮದುವೆ ಬೇಡ. ಫೈವ್ ಆ್ಯಂಡ್ ಫೈವ್ ಕೋಡಲ್ಲಿ, ಸಿಕ್ಸ್ ಆ್ಯಂಡ್ ಸಿಕ್ಸ್ ಕೋಡ್ ಯಾವ ಕೋಡು ಬೇಡ. ಮ್ಯಾರೇಜಸ್ಗೆ only one and one super code ಮಾತ್ರನೇ ನಿಮಗೆ ಮ್ಯಾರೇಜ್ಗೆ. ಪದೇ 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 ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಒನ್ ಆ್ಯಂಡ್ ಒನ್ ಕೋಡಲ್ಲಿ ಮದುವೆ ಆದರೆ ಮಾತ್ರನೇ ಅವರು ತುಂಬ ಸಕ್ಸಸ್ಫುಲ್ಲಾಗಿ ಹ್ಯಾಪಿಯಾಗಿ ಜೀವಿಸ್ತಾರೆ ಮ್ಯಾರೇಜಸ್ಗೆ. ಸೊ ಇನ್ನು ಮಿಕ್ಕಿದ್ದಕ್ಕೆಲ್ಲ ನೀವು ಈ ಕೋಡ್ಸ್ನ ಉಪಯೋಗಿಸು. ನಾಲ್ಕು ಎರಡನೇ ತಾರೀಕು ಅವಾಯ್ಡ್ ಮಾಡಿ ಬಿಟ್ಬಿಡಿ, ನಾಲ್ಕನೇ ತಾರೀಕು ಬಿಟ್ಬಿಟ್ಟು ನೀವು ಏನಾದರೂ ಮಾಡ್ಬೋದು. ಐದು ಅಂದರೆ ನೋಡಿ, ಐದರಲ್ಲಿ ನಿಮಗೆ ಎಲ್ಲ ಇದು ಬಂದ್ಬಿಡುತ್ತೆ. ಫೈವಲ್ಲಿ ಓನ್ಲಿ ಫೈವ್ ಅಂತಲ್ಲ, ಇಲ್ಲಿ ನೋಡಿ ಫೈವ್ ಅಂದರೆ ಐದು ಆಗಿರ್ಬೋದು, ಹದಿನಾಲ್ಕು ಆಗಿರ್ಬೋದು, ಇಪ್ಪತ್ತ್ಮೂರನೇ ತಾರೀಕು ಆಗಿರ್ಬೋದು. ಅಕ್ಟೋಬರ್ ಐದು, ಹದಿನಾಲ್ಕು, ಇಪ್ಪತ್ತ್ಮೂರನೇ ತಾರೀಕಿನಲ್ಲಿ ನೀವು ಲ್ಯಾಂಡ್ ಡೀಲಿಂಗ್ಸು, ಸಿ ಸೆಕ್ಷನ್ಸು, ಗೃಹ ಪ್ರವೇಶಗಳು, ರಿಜಿಸ್ಟ್ರೇಷನ್ಸು, ಏನೆಲ್ಲ ಶುಭ ಕಾರ್ಯಗಳೆಲ್ಲ ಇದೆ, ಮ್ಯಾರೇಜ್ ಬಿಟ್ಟು ಏನೆಲ್ಲ ಮಾಡ್ತೀರೋ ಅದನ್ನೆಲ್ಲ ನೀವು ಈ ಡೇಟ್ಸ್ನಲ್ಲಿ ಮಾಡಬಹುದು. ಅದ್ಭುತ ಅದ್ಭುತ ಅದ್ಭುತ. ಒಂದನೇ ತಾರೀಕು ಅಷ್ಟೇ. ಒಂದನೇ ತಾರೀಕು ಅಂದರೆ ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟನೇ ತಾರೀಕು. ಬಟ್ ಇಲ್ಲಿ ಮದುವೆಗೆ ಇದು ಇಪ್ಪತ್ತೆಂಟನೇ ತಾರೀಕು ನಾವು ಪ್ರಿಫರ್ ಮಾಡಲ್ಲ, ಟ್ವೆಂಟಿ ಏಯ್ಟ್. ಯಾಕೆಂದರೆ ಟೂ ಪ್ಲಸ್ ಏಯ್ಟ್ ಬಂದಿರೋದ್ರಿಂದ, ಇಲ್ಲಿ ಏಯ್ಟ್ ಇರೋದ್ರಿಂದ ನಾವು ಮ್ಯಾರೇಜ್ ಅನ್ನೋದು ಟ್ವೆಂಟಿ ಏಯ್ತ್ ಮಾಡೋದಿಲ್ಲ. ಸೊ ಈ ಮೂರು ಡೇಟಲ್ಲಿ ಮಾಡ್ತೀವಿ. ಬಟ್ ನಿಮಗೆ ಇಲ್ಲಿ ಒಂದನೇ ತಾರೀಕು ಪಿತೃಪಕ್ಷ ಇರೋದ್ರಿಂದ ನಾನು ನಿಮ್ಮ ನಿಮ್ಮಿಷ್ಟ ಇದು. ಇಲ್ಲಿ ನಾವಾದರೆ ನಾವು ತೊಂದರೆ ಇಲ್ಲ ಅಂತ ಹೇಳ್ತೀವಿ, ಬಟ್ ನಿಮ್ಮ ಮನಸ್ಸಲ್ಲಿ ಅದೇ ಇರುತ್ತಲ್ಲ, ಅದನ್ನು ಒಂದನೇ ತಾರೀಕು ಮಾತ್ರ ಅವಾಯ್ಡ್ ಮಾಡಿ. ಸೊ ಹತ್ತು ಹತ್ತೊಂಬತ್ತು ಯಾರಾದರೆ ಮದುವೆ ಆಗ್ತಾ ಇದ್ದೀರೋ, ಫಸ್ಟ್ ಟೈಮ್ ಮದುವೆ ಆಗ್ತಾ ಇದ್ದೀರೋ ಅವ್ರಿಗೆ ಅದ್ಭುತ ಕಂಗ್ರ್ಯಾಚುಲೇಷನ್, ಸೂಪರಾಗಿರುತ್ತೆ ನಿಮ್ಮ ಒಂದು ಲೈಫ್ ಅಂತ ನಾನು ಫಸ್ಟೇ ಹೇಳ್ತಾ ಇದ್ದೀನಿ. ಸೂಪರಾಗಿರಿ, ಆಶೀರ್ವಾದ ಮಾಡ್ತಾ ಇದ್ದೀನಿ, ತುಂಬ ಚೆನ್ನಾಗಿರ್ತೀರ. ಆ್ಯಂಡ್ ಯಾರಾದರೆ ನೀವು ಈಗಾಗಲೇ ಮ್ಯಾರೇಜ್ ಆಗಿ ತುಂಬ ಲೈಫಲ್ಲಿ ಸಫರ್ ಆಗ್ತಾ ಇದ್ದೀರಾ ಫೈನಾನ್ಷಿಯಲಿ, ರಿಲೇಷನ್ಶಿಪ್ಪಲ್ಲಿ ಅನ್ನೋ ಅಂಥವ್ರು ನಮ್ಮನ್ನು ಕಾಂಟ್ಯಾಕ್ಟ್ ಆದರೆ ಮರುಮಾಂಗಲ್ಯ, ಮರುಮಾಂಗಲ್ಯ ಅಂತ ನಾನು ಕರೆಯೋಕ್ಕೆ ಇಷ್ಟಪಡೋದಿಲ್ಲ, best marriage for excellent life ಅಂತ ಹೇಳ್ತೀವಿ. ಅದನ್ನು ಸಹ ನಾವು ಹತ್ತನೇ ತಾರೀಕು ಹತ್ತೊಂಬತ್ತನೇ ತಾರೀಕು ನಿಮಗೆ ಮಾಡಿಸಿಕೊಡ್ತೀವಿ. ನಿಮ್ಗೆ ಇಂಟ್ರೆಸ್ಟ್ ಇರೋರು ನಮ್ಮ ಅಪಾಯಿಂಟ್ಮೆಂಟ್ ತೊಗೊಂಡು ನೀವು ಮ್ಯಾರೇಜಸ್ ಮಾಡ್ಕೋಬೋದು. ನೀವು ಸಹ ಅದ್ಭುತವಾದ ಜೀವನನ ಜೀವಿಸ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, love you all, bye.